ಸಿಲಿಕಾನ್ ಸಿಟಿ ಮಂದಿಗೆ ಕಾಂಗ್ರೆಸ್ ಸರ್ಕಾರದಿಂದ ಗುಡ್ ನ್ಯೂಸ್. ದೀಪಾವಳಿ ಹಬ್ಬಕ್ಕೆ ಬೆಂಗಳೂರಿಗರಿಗೆ DCM DKShi big gift ಅನ್ನ ಕೊಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಇನ್ಮುಂದೆ B ಖಾತೆಗಳಿಗೆ A ಖಾತಾ ಭಾಗ್ಯ. ಬೆಂಗಳೂರಿನ 15 ಲಕ್ಷ ಆಸ್ತಿಗಳ ಮಾಲೀಕರಿಗೆ ಇದು ಉಪಯೋಗ ಆಗುತ್ತೆ. B ಖಾತಾದಿಂದ A ಖಾತೆಗೆ ಪರಿವರ್ತನೆಗೆ 100 ದಿನ ಅಭಿಯಾನ ಆಗುತ್ತೆ. ನವೆಂಬರ್ 1ರಿಂದ ಫೆಬ್ರವರಿ ಮೊದಲ ವಾರದ ತನಕ ಅವಕಾಶ ಇರುತ್ತೆ. ದಾಖಲೆಗಳೊಂದಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಖಾತಾ ಬದಲಾವಣೆ ಮಾಡ್ಕೋಬಹುದು. ಆನ್ಲೈನ್ ವ್ಯವಸ್ಥೆಗೆ ಚಾಲನೆ ನೀಡಿರ್ತಕ್ಕಂಥ DCM DK Shivakumar ಅವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರೂ ಆಗಿರ್ತಕ್ಕಂಥ DCM DK Shivakumar ಅವರು, ಇದೊಂದು ಕ್ರಾಂತಿಕಾರಕ ತೀರ್ಮಾನ, ಆಸ್ತಿ ಶುದ್ಧೀಕರಣಕ್ಕೆ ನಾಂದಿ ಅಂತ DK Shivakumar ಅವರು ಹೇಳಿದ್ದಾರೆ. 500 ರೂಪಾಯಿ ಅರ್ಜಿ ಶುಲ್ಕವನ್ನು ಕಟ್ಟಿ ಆನ್ಲೈನ್ ಮೂಲಕ ನೋಂದಣಿ ಮಾಡ್ಕೋಬಹುದು. ಆಸ್ತಿ ಮಾಲೀಕರು ಆಸ್ತಿಯ 5%ರಷ್ಟರನ್ನು ಶುಲ್ಕವಾಗಿ ಸರ್ಕಾರಕ್ಕೆ ಪಾವತಿಸಬೇಕಾಗತ್ತೆ. 100 ದಿನದ ನಂತರ ಹೆಚ್ಚುವರಿ ಶುಲ್ಕ ನಿಗದಿ ಮಾಡಲಾಗತ್ತೆ ಅಂತ DK Shivakumar ಅವರು ಹೇಳಿದ್ದಾರೆ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ನವೆಂಬರ್ 1ರಿಂದ ಅಂದರೆ ಕನ್ನಡ ರಾಜ್ಯೋತ್ಸವ ಶುರುವಾಗತ್ತೆ. ಕನ್ನಡ ರಾಜ್ಯೋತ್ಸವದ ದಿನದಂದು B ಖಾತೆ ನಿವೇಶನಗಳನ್ನು A ಖಾತೆಗಳಾಗಿ ಬದಲಾವಣೆ ಮಾಡತಕ್ಕಂಥ ಮಹತ್ವದ ನಿರ್ಧಾರವನ್ನ ರಾಜ್ಯ ಸರ್ಕಾರ ಮಾಡಿದೆ. 100 ದಿನಗಳ ಈ ಒಂದು ಅಭಿಯಾನದಿಂದ 15 ಲಕ್ಷ ಆಸ್ತಿಗಳ ಮಾಲೀಕರಿಗೆ ಇದು ಉಪಯೋಗ ಆಗತ್ತೆ. ನಗರದ ಎಲ್ಲ ಆಸ್ತಿಗಳಿಗೂ ಏಕರೂಪದ ಖಾತಾ ವ್ಯವಸ್ಥೆ ಜಾರಿಯಾಗತ್ತೆ. ಮೊದಲ ಹಂತದಲ್ಲಿ B ಖಾತಾ ನಿವೇಶನಗಳಿಗೆ ಮಾತ್ರ A ಖಾತಾ ನೀಡಲಾಗತ್ತೆ. ಇನ್ನು B ಖಾತಾ ನಿವೇಶನದಲ್ಲಿನ ಏನು ಬಹುಮಹಡಿ ಕಟ್ಟಡ ಅಂದ್ರೆ ಹೈರೈಸ್ ಬಿಲ್ಡಿಂಗ್ಗಳಿದ್ದಾವೋ A ಖಾತೆಗಳಾಗಿ ಚೇಂಜ್ ಆಗಲ್ಲ. B ಖಾತಾ ಪ್ಲಾಟ್ಗಳಿಗೂ ಕೂಡ ಇದು ಅನ್ವಯ ಆಗೋದಿಲ್ಲ. ಮೊದಲ ಹಂತದಲ್ಲಿ ಭೂಮಿಗೆ ಮಾತ್ರ A ಖಾತಾ ಅವಕಾಶ ಕಲ್ಪಿಸಲಾಗುತ್ತೆ. B ಖಾತಾ ನಿವೇಶನದಲ್ಲಿ ಮನೆ ಕಟ್ಟಿದ್ರೂ ಕೂಡ ಆ ಒಂದು ನಿವೇಶನಕ್ಕೆ ಮಾತ್ರ A ಖಾತಾ ನೀಡೋದಕ್ಕೆ ನಿರ್ಧಾರ ಮಾಡಿಕೊಳ್ಳಲಾಗಿದೆ. ಇನ್ನು GBA ವ್ಯಾಪ್ತಿಯ B ಖಾತಾ ನಿವೇಶನ ಮಾಲೀಕರಿಗೆ B ಖಾತಾದಿಂದ A ಖಾತಾಗೆ ಏನು ಚೇಂಜಸ್ ಏನಿದೆ, ಚೇಂಜಸ್ ಹಾಗೂ ಹೊಸ ನಿವೇಶನಗಳಿಗೂ ಕೂಡ ಅಂದರೆ ಹೊಸ ಕಟ್ಟಡಗಳನ್ನು ಯಾರು ನಿರ್ಮಾಣ ಮಾಡ್ತಾರೋ A ಖಾತಾ ನೀಡೋದಕ್ಕೆ ಹೊಸದಾಗಿ ಜಾರಿಗೊಳಿಸಿರ್ತಕ್ಕಂಥ ಆನ್ಲೈನ್ ವ್ಯವಸ್ಥೆಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರೂ ಆಗಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಅವರು ನಿನ್ನೆ ಚಾಲನೆಯನ್ನು ನೀಡಿದರು. ಬಳಿಕ ಅವರು ಮಾತನಾಡಿದರು. ಎಲ್ಲ B ಖಾತಾ ನಿವೇಶನಗಳಿಗೂ A ಖಾತಾ ನೀಡುವ ಐತಿಹಾಸಿಕ ತೀರ್ಮಾನ ಮಾಡಿಕೊಂಡಿದ್ದೇವೆ. ಇದೊಂದು ಕ್ರಾಂತಿಕಾರಕ ತೀರ್ಮಾನ ಆಗಿದೆ. ಆಸ್ತಿ ಶುದ್ಧೀಕರಣಕ್ಕೆ ನಾಂದಿ ಆಡುತ್ತೆ. ಇದರಿಂದ ಏನು ಸಂಗ್ರಹ ಆಗುತ್ತೆ ಅಂದರೆ ಕಲೆಕ್ಟ್ ಆಗುತ್ತೆ. ಆ ಒಂದು ಆದಾಯ ಆಯಾ ಪಾಲಿಕೆಗೆ ಅದನ್ನು ಕೊಡಲಾಗತ್ತೆ ಅಂತ. ಅಂದರೆ ಆಸ್ತಿ ಎಷ್ಟಿರುತ್ತೋ ಅದರ ಒಂದು 5%ನ್ನು ಕಟ್ಟಬೇಕಾಗತ್ತೆ ಪ್ರತಿಯೊಬ್ಬರು ಕೂಡ. 2000 ಚದರ ವಿಸ್ತೀರ್ಣ ಹೊಂದಿರತಕ್ಕಂಥ ಆಸ್ತಿಗಳು ಇದರ ವ್ಯಾಪ್ತಿಗೆ ಬರುತ್ತೆ. ಇನ್ನು 2000 ಚದರ ಮೀಟರ್ಗಳಿಗಿಂತ ಹೆಚ್ಚು ವಿಸ್ತೀರ್ಣದ ಏನು ಆಸ್ತಿಗಳಿದ್ದಾವೋ ಅಂದರೆ ಅದಕ್ಕೆ ಕ್ಯಾಡ್ ಡ್ರಾಯಿಂಗ್ ಸೇರಿ ಇತರೆ ದಾಖಲೆಗಳನ್ನು ನೀಡಬೇಕಾಗತ್ತೆ. ನವೆಂಬರ್ 1ರಿಂದ ಏನು ಶುರುವಾಗ್ತಕ್ಕಂಥ ಈ ಒಂದು ಅಭಿಯಾನ 100 ಡೇಸ್ ನಡೆಯುತ್ತೆ. 500 ರೂಪಾಯಿ ಅರ್ಜಿ ಶುಲ್ಕವನ್ನು ಕಟ್ಟಿ ಆನ್ಲೈನ್ ಮೂಲಕ ನೋಂದಣಿ ಮಾಡಿಸ್ಕೊಂಡ್ರೆ ಪಾಲಿಕೆ ಅಧಿಕಾರಿಗಳೇ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮಗೆ ಸಹಕಾರ ನೀಡ್ತಾರೆ. ಅವರೇ ಬರ್ತಾರೆ. 500 ರೂಪಾಯಿ ಆನ್ಲೈನ್ ಅರ್ಜಿ ಕಟ್ಟಬೇಕಷ್ಟೆ. ಕಟ್ಟಿದ್ರೆ ಅವರೇ ಬರ್ತಾರೆ. ನಿಮಗೆ ಏನೇನು ಮಾಡಬೇಕು, ಇದಕ್ಕೆ ವ್ಯವಸ್ಥೆಗಳು ಏನೇನು ಮಾಡಬೇಕು ನಿಮಗೆ ಗೊತ್ತಿಲ್ಲ ಅಂದ್ರೂ ಕೂಡ ಅವರೇ ಮಾಡಿಕೊಡ್ತಾರೆ.